Hi friends, welcome back to my channel Happy Gardening. ಇವತ್ತು ಬ್ಯಾಂಗ್ಳೂರಲ್ಲಿ ನನ್ನ ಸಣ್ಣ ಬಾಲ್ಕನಿಯಲ್ಲಿರೋ ಗಿಡಗಳನ್ನ ನಾನು ತೋರಿಸ್ತಾ ಇದ್ದೀನಿ. ವಿತ್ ಅಪ್ಡೇಟ್ ಜೊತೆಗೆ ಗೊಬ್ಬರ ಕೊಟ್ಟಿದ್ದೀನಿ ಗಿಡಗಳಿಗೆ. ಯಾವ ಗೊಬ್ಬರ ಅಂತ ನಾನು ಒಂದೇ ಸತಿ ಹೇಳ್ತೀನಿ, ಯಾಕಂದರೆ ಲಾಸ್ಟ್ ವಿಡಿಯೋಗೇ ಹೇಳಿದ್ದೆ, ಎಷ್ಟು ಸತಿ ಹೇಳ್ತೀಯಮ್ಮ ಸಾಕು ನಿಲ್ಲಿಸು ಅಂತ ಹಾಕಿದ್ರು ಒಬ್ಬರು. ಹಂಗಾಗಿ ನಾನು ಊರಿಂದ ಹಸುವಿನ ಗೊಬ್ಬರ ತಂದಿದ್ದೀನಿ. ಅದನ್ನು ಎಲ್ಲ ಗಿಡಗಳಿಗೂ ಮಣ್ಣು ಲೂಸ್ ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ. ಅದನ್ನೇ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಫಸ್ಟು ನಾನು ಹಾಕ್ತಾಯಿರೋದು ನರ್ಸರಿಯಿಂದ ತಂದಮೇಲೆ ಈ ಪಾಟ್ಗಳಿಗೆ ಯಾವುದೇ ಲಿಕ್ವಿಡ್ ಫರ್ಟಿಲೈಸರ್ ಆಗಲಿ ಗೊಬ್ಬರ ಆಗಲಿ ಕೊಟ್ಟಿರಲಿಲ್ಲ, ಬರೀ ನೀರು ಮಾತ್ರ ಕೊಟ್ಟಿರ್ತಾಯಿದ್ದೆ. ಆಲ್ಮೋಸ್ಟ್ ಒನ್ ಮಂತ್ ಮೇಲೆ ಆಗಕ್ಕೆ ಬಂತು. ಜೂನ್ ತಿಂಗಳಲ್ಲಿ ತೊಗೊಂಡಿದ್ದು ಇದು ಗಿಡಗಳು. ಪರಿಸರ ದಿನಾಚರಣೆ ಇತ್ತಲ್ವ ಆ ಟೈಮಲ್ಲಿ. ಆಲ್ಮೋಸ್ಟ್ ಒಂದು ತಿಂಗಳು ಮೇಲೆ ಆಗಕ್ಕೆ ಬಂದಿದೆ. ಯಾವುದೇ ಗೊಬ್ಬರ ಆಗಲಿ ಲಿಕ್ವಿಡ್ ಫರ್ಟಿಲೈಸರ್ ಕೊಟ್ಟಿಲ್ಲ. ಹಂಗಾಗಿ ಇವಕ್ಕೆ ಗೊಬ್ಬರ ಕೊಡ್ತಾಯಿದ್ದೀನಿ. ಮಣ್ಣೆಲ್ಲ ಕ್ಲೀನಾಗಿ ಲೂಸ್ ಮಾಡಿ ಲೂಸ್ ಮಾಡಿಬಿಟ್ಟು ಕೊಡೋದ್ರಿಂದ ಗೊಬ್ಬರನ ಬೇರುಗಳಿಗೆ ಗೊಬ್ಬರದ ಅಂಶ ಚೆನ್ನಾಗಿ ಇಳ್ಕೊಳ್ಳುತ್ತೆ. ಮತ್ತು ಗಿಡ ಗ್ರೋತ್ ಆಗಿರ್ಬೋದು, ಫ್ಲವರಿಂಗು, ಫ್ರೂಟ್ಸು ಎಲ್ಲ ತುಂಬ ಚೆನ್ನಾಗಿ ಬರೋಕ್ಕೆ ಹೆಲ್ಪ್ ಆಗುತ್ತೆ. ಇದನ್ನು ರೀಪಾಟ್ ಮಾಡಬೇಕು, ವೆಯ್ಟ್ ಮಾಡ್ತಾಯಿದ್ದೀನಿ ಸ್ವಲ್ಪ, ಇನ್ನೊಂದು ಸ್ವಲ್ಪ ನೋಡೋಣ ಚಿಗುರು ಬರುತ್ತೇನೋ ಅಂತ. ಇದೊಂದು ರಬ್ಬರ್ ಪ್ಲ್ಯಾಂಟಲ್ಲಿ ಒಂದು ಮೂರು ನಾಲ್ಕು ಎಲೆ ಬಂತು. ಅಂಜೂರ ಗಿಡದಲ್ಲಿ ಮಾತ್ರ ಒಂದು ಎಲೆನೂ ಬಂದಿಲ್ಲ. ಅದು ಹೇಗೆ ತಂದಿದ್ದೀನೋ ಹಾಗೇ ಇದೆ. ಅದನ್ನಾದರೂ ಒಂದನ್ನಾದರೂ ನಾನು ರೀಪಾಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಮಣ್ಣಿಗೆ ಗೊಬ್ಬರ ಕೊಟ್ಟಾದಮೇಲೆ ನಾವು ಮೇಲ್ಗಡೆ ಮಣ್ಣು ಲೂಸ್ ಮಾಡಿರ್ತೀವಲ್ವ, ಈ ರೀತಿ ಮಣ್ಣು ಗೊಬ್ಬರ ಎಲ್ಲ ಮಿಕ್ಸ್ ಮಾಡ್ಕೋಬೇಕು ನೀರು ಕೊಡೋಕ್ಕಿಂತ ಮುಂಚೆ. ಆವಾಗಲೇ ಕ್ಲೀನಾಗಿ ಗೊಬ್ಬರ ಮಣ್ಣಲ್ಲಿ ಸ್ಪ್ರೆಡ್ಡಾಗಿ ಚೆನ್ನಾಗಿ ಗ್ರೋತ್ ತಗೊಳತ್ತೆ. ಮತ್ತು ಎಲೆಗಳನ್ನೆಲ್ಲ ಈ ರೀತಿ ಚೆಕ್ ಮಾಡ್ಕೊತಾ ಇದ್ದೀನಿ. ಏನಾದರೂ ನೋಡಿ, ಇಲ್ಲೊಂದು ಕುಡಿ ಇದೆ, ಇನ್ನು ಎರಡು ತವ ಹೊಸ ಬ್ರಾಂಚಸ್ ಬರೋಕ್ಕೆ ಇದೆ, ಆದರೆ ಬರ್ತಿಲ್ಲ. ಇದು ಇಳೆದೆಲೆ ಬಳ್ಳಿ ಇಟ್ಟಿದ್ದು ಪಾಟು ಮೇಲಿಂದ ಒಣಗೋಗಿ ಬರ್ ಒಣ್ಕೊಂಡು ಬರ್ತಿದೆ, ಬರಲಿಲ್ಲ ಇಳೆದೆಲೆ ಕಟ್ಟಿಂಗ್ ಈ ಸತಿನೂ. ಆದರೆ ನೋಡಿ, ಇಲ್ಲಿ ತೆಗಿವಾಗ ನನಗೆ ಸಿಕ್ತು. ಅದು ಕೆಳಗಡೆಯಿಂದ ಹಾಕಿದ್ನಲ್ವ, ಅದು ಹಾಗೆ ಇದೆ ಇನ್ನೂ ಹಸಿಯಾಗಿ. ನೋಡೋಣ ಬರುತ್ತೇನೋ ಅಂತ ಹೇಳ್ಬಿಟ್ಟು ಹಾಗೆ ಅದನ್ನು ಮುಚ್ಚಿಬಿಟ್ಟು ನೋಡಿ, ಇದು ಮೇಲಿಂದ ಒಣಗ್ಕೊಂಡು ಬರ್ತಿದೆ ಇಳೆದೆಲೆದು ಗಿಡ. ಅದಕ್ಕೆ ಹಂಗೆ ವಾಪಸ್ ಮುಚ್ಚಿದ್ದೀನಿ. ಜೊತೆಗೆ ಗೊಬ್ಬರನೂ ಆ್ಯಡ್ ಮಾಡಿದ್ದೀನಿ. ಮಣ್ಣು ಎಲ್ಲ ಪಾಟಿಗೂ ಮಣ್ಣು ಲೂಸ್ ಮಾಡಿದ್ದೀನಿ. ಇವಾಗ ನಾನು ತೋರಿಸ್ತಾ ಇದ್ದೀನಲ್ವ ನಿಮಗೆ, ಇಷ್ಟೇ ಗಿಡಗಳು ನಾನು ಇಲ್ಲಿ ಬ್ಯಾಂಗ್ಳೂರಲ್ಲಿ ಇಟ್ಕೊಂಡಿರೋದು. ಹಂಗಾಗಿ ಅದ್ರದ್ದೆಲ್ಲ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಎಲ್ಲ ಮಣ್ಣು ಲೂಸ್ ಮಾಡಿಬಿಟ್ಟು ಕೊಡ್ತಾಯಿದ್ದೀನಿ ಇವತ್ತು ಗೊಬ್ಬರನ.
ಇಳೆದೆಲೆ ಬಳ್ಳಿ ಅಂತೂ ತುಂಬ ಸತಿ ತಂದು ಹಾಕಿದ್ದೀನಿ. ಅದು ಏನು ವಾತಾವರಣ ಸೆಟ್ ಆಗ್ತಾಯಿಲ್ವಾ, ಇಲ್ಲ ನೀರು ಹಾಕೋದು ಸರಿ ಹೋಗ್ತಾಯಿಲ್ವಾ, ಏನು ಗೊತ್ತಾಗ್ತಾಯಿಲ್ಲ, ಬರ್ತಾನೇ ಇಲ್ಲ. ಈ ಸತಿನೂ ಹಾಗೆ ಆಯಿತು ನೋಡಿ, ಅದು ಫುಲ್ಲು ಅಷ್ಟರವರೆಗೂ ಡ್ರೈ ಆಗಿ ಹೋಗಿತ್ತು. ಹಸಿ ಇರೋದಷ್ಟು ಬಿಟ್ಬಿಟ್ಟು ಇನ್ನು ಮಿಕ್ಕಿದಷ್ಟು ಕಟ್ ಮಾಡಿ ಹಾಕಿದ್ದೀನಿ. ತುಂಬ ಚೆನ್ನಾಗೇ ಚಿಗುರು ಬಂದಿತ್ತು, ಅದೇನಾಯಿತು ಅಂತ ಗೊತ್ತಿಲ್ಲ. ಇಲ್ಲ ಬಿಸಿಲು ಬೇಕಾ ಬೇಡವಾ ಒಂದು ಗೊತ್ತಾಗ್ತಿಲ್ಲ. ಲೈಟ್ ಶೇಡಲ್ಲಿ ಇಟ್ಟರೆ ಚೆನ್ನಾಗಿ ಬರುತ್ತೆ ಅಂತ ಹೇಳ್ತಾರೆ, ನಾನು ಹಾಗೆ ಇಟ್ಟಿದ್ದೀನಿ. ಇಲ್ಲಿ ಟ್ವೆಂಟಿ ಫೋರ್ ಅವರ್ಸ್ ಈಗ ಬಿಸಿಲಿರೋ ಅಷ್ಟು ಟೈಮೂ ಇಲ್ಲಿ ಬೆಳಕಿರುತ್ತೆ, ಆದರೆ ಡೈರೆಕ್ಟಾಗಿ ಒಂದು ಟೂ ಅವರ್ಸ್ ಏನೋ ಬೀಳುತ್ತೆ ಬಿಸಿಲು ನಾನು ಇಟ್ಟಿರೋತ್ತವ. ಈಗ ನೋಡ್ತಾ ಇರ್ಬೋದು ನೀವು, ಒಂದೇ ಒಂದು ಲೈನಲ್ಲಿ ಬಿಸಿಲು ಕಾಣಿಸ್ತಿದೆ, ಅಷ್ಟು ಮಾತ್ರ ಬೀಳುತ್ತೆ, ಆದರೂ ಬಂದಿಲ್ಲ. ಇದು ಅಲೋವೆರಾ ಸಣ್ಣ ವೆರೈಟಿ ಇದು, ಅದು ಮತ್ತು ಝೀಝಿ ಪ್ಲ್ಯಾಂಟು ನಿಮ್ಗೆ ಗೊತ್ತಿರ್ಬೋದು. ಇದು ಕಟ್ಟಿಂಗ್ ಹಾಕಿದ್ಮೇಲೆ ಇದು ಹೊಸ ಬ್ರಾಂಚ್ ಬಂದಿದೆ ಝೀಝಿ ಪ್ಲ್ಯಾಂಟಲ್ಲಿ. ಹಳೆ ಕಡ್ಡಿ ಇದ್ದಿದ್ದು ಉದುರೋಯ್ತು. ಇವಾಗ ಇದು ಒಳಗಡೆ ಆಲೂಗೆಡ್ಡೆ ಥರ ಗೆಡ್ಡೆ ಫಾರ್ಮ್ ಆಗಿರುತ್ತೆ, ಅದರಿಂದ ನಮಗೆ ಹೊಸ ಬ್ರ್ಯಾಂಚ್ ಬಂದಿದೆ. ಇದ್ರ ಇದು ಅಷ್ಟೇ ಕಟ್ಟಿಂಗ್ ಇಟ್ಟಾಗಿಂದ ನಾನು ಲಿಕ್ವಿಡ್ ಫರ್ಟಿಲೈಸ್ ಮಾಡಿದಾಗ ಅವಾಗವಾಗ ಒಂದೊಂದು ಸತಿ ಕೊಡ್ತಾಯಿದ್ದೆ, ಬಿಟ್ಟರೆ ಇದಕ್ಕೆ ಗೊಬ್ಬರ ಕೊಟ್ಟಿಲ್ಲ. ಮಣ್ಣು ನೋಡ್ಬೋದು ನೀವು, ಬರೀ ಕಾಲು ಭಾಗ ಮಣ್ಣಲ್ಲೇ ಅಷ್ಟು ಚೆನ್ನಾಗಿ ಬಂದಿದೆ. ಹಂಗಾಗಿ ಸ್ವಲ್ಪ ಗೊಬ್ಬರ ಕೊಟ್ಟಿದ್ದೀನಿ ಇವಾಗ. ಇದನ್ನು ಅಷ್ಟೇ ಒಂದು ಬೇರೆ ಪಾಟಿಗೆ ರೀಪಾಟ್ ಮಾಡಬೇಕು ಅಂತ ಅಂದ್ಕೊಂಡು ಹಾಗೆ ಬಿಟ್ಟಿದ್ದೀನಿ ನೋಡಿ. ಇದಂತೂ ಬೇರು ಮಾಸ್ಟಿಕ್ ಇಟ್ಮೇಲೆ ತುಂಬ ಚೆನ್ನಾಗಿ ಬರ್ತಿದೆ. ಎಲೆ ಸೈಜು ನೋಡ್ಬೋದು ನೀವು, ತುಂಬ ಚೆನ್ನಾಗಿ ಗ್ರೋತ್ ಆಗ್ತಿದೆ. ಇದ್ರದ್ದು ಅಷ್ಟೇ ಮಣ್ಣೆಲ್ಲ ಫುಲ್ಲು ಲೂಸ್ ಮಾಡಿ ಗೊಬ್ಬರ ಕೊಟ್ಟಿದ್ದೀನಿ. ಇದು ಹಾಕಿದ್ಮೇಲೆ ಒಂದು ಸತಿನೂ ಗೊಬ್ಬರ ಕೊಟ್ಟಿರಲಿಲ್ಲ ಇದಕ್ಕೂ, ಬರೀ ಲಿಕ್ವಿಡ್ ಫರ್ಟಿಲೈಸರ್ ಮಾಡಿದಾಗ ಹಾಕಿದ್ದೆ ಅಷ್ಟೇನೆ. ಇವಾಗ ಗಿಡಗಳು ತುಂಬ ಕಮ್ಮಿ ಇರೋದ್ರಿಂದ ಸ್ವಲ್ಪ ಲಿಕ್ವಿಡ್ ಫರ್ಟಿಲೈಸ್ ಮಾಡೋದನ್ನು ಕಮ್ಮಿ ಮಾಡಿಬಿಟ್ಟಿದ್ದೀನಿ. ಯಾಕಂದರೆ ಅದು ಸುಮ್ಮನೆ ನೆನೆಸಿಟ್ರೆ ಎಲ್ಲ ಗಿಡಗಳಿಗಾಗಿ ಮಿಕ್ಕಿಬಿಡುತ್ತೆ, ಒಂದು ಸಣ್ಣ ಬಕೆಟಲ್ಲಿ ನೆನೆಸಿಟ್ರು. ಅದಕ್ಕೆ ಈ ಇಷ್ಟು ದಿವಸ ಕೊಟ್ಟಿರಲಿಲ್ಲ, ಇನ್ಮೇಲೆ ಕೊಡೋಣ ಅಂದ್ಬಿಟ್ಟು ನೋಡಿ ವಿಡಿಯೋ ಮಾಡೋಕ್ಕೆ ಅದು ಕಾಣಿಸ್ತಿರ್ಲಿಲ್ಲ ಗೊಬ್ಬರ ಹೇಗೆ ಹಾಕ್ತಾಯಿದ್ದೆ ಅಂತ. ಅದಕ್ಕೆ ಪಾಟ್ ಒಂದು ಸ್ವಲ್ಪ ಜರುಗಿಸ್ದೆ, ಎಲೆಗಳೆಲ್ಲ ಆ ಕಡೆ ಹೋದ್ವು. ಇವಾಗ ಇವಾಗ ನೋಡಿ ಮಣ್ಣು ಎಷ್ಟು ಲೂಸಾಗಿದೆ, ಎಷ್ಟು ಚೆನ್ನಾಗಿದೆ ಅಂತ ಕಾಣುತ್ತೆ ನಿಮಗೆ. ಮಾಸ್ಟಿಕ್ಕಿಗಷ್ಟೇ ತುಂಬ ಚೆನ್ನಾಗಿ ಹತ್ಕೊಂಡಿದೆ ಅದು, ಹತ್ಕೊಂಡು ಚೆನ್ನಾಗಿ ಗ್ರೋತ್ ತಗೋತಾ ಇದೆ. ದೊಡ್ಡ ಪಾಟಲ್ಲೂ ಇದೆ ಅಲ್ವಾ, ಆದರೆ ಒಂದೇ ಕಡ್ಡಿ ಬರ್ತಿದೆ. ಇನ್ನೊಂದು ಕಡ್ಡಿ ಬಂದಿದ್ರೆ ಇನ್ನೊಂದು ಪಾಟಿಗೆ ಹಾಕ್ಕೋಬೋದಾಯಿತು ಅಂತ ಅನ್ಕೋತಾ ಇದ್ದೀನಿ. ಮನಿ ಪ್ಲ್ಯಾಂಟ್ ನೋಡ್ಬೋದು ನೀವು, ನಾನು ಈ ಮನೆಗೆ ಬಂದಾಗ ಹಾಕಿದ್ದು ಒಂದು ಫೈವ್ ಇಯರ್ಸ್ ಮೇಲಾಯಿತು. ಎಷ್ಟು ಚೆನ್ನಾಗಿ ಗ್ರೋತ್ ಆಗಿದೆ ಅಂತ.
ಇದಕ್ಕೆ ಮೇಲಿಂದ ಸಾಯಿಲು ಮತ್ತು ಗೊಬ್ಬರ ಕೊಟ್ಟು ಕೊಟ್ಟು ಮಣ್ಣು ಹಾಕಿ ಸ್ವಲ್ಪ ಪಾಟ್ ಮೇಲ್ವರೆಗೂ ಬಂದುಬಿಟ್ಟಿದೆ. ಆದರೂ ಪರವಾಗಿಲ್ಲ, ಎಷ್ಟಾಗುತ್ತೋ. ಮತ್ತು ಫುಲ್ಲು ಬೇರು ಫುಲ್ಲಾಗಿರಂಗಿದೆ ಅನಿಸ್ತಾ ಇದೆ ಇವಾಗ ನನಗೆ. ಮಣ್ಣು ಲೂಸ್ ಮಾಡೋಕ್ಕೆ ಹೋದಾಗ ನೋಡಿದ್ರೆ ನನಗೆ ಎಲ್ಲ ಕಡೆ ಬೇರು ಅಡ್ಡ ಸಿಗ್ತಾಯಿತ್ತು. ಈಗ ಫುಲ್ಲು ಬೇರು ಜಾಸ್ತಿ ಆಗಿದೆ ಅನಿಸುತ್ತೆ, ಯಾಕಂದರೆ ತುಂಬ ದೊಡ್ಡದಾಗಿದೆ ಗಿಡ. ನಾನು ಆಲ್ಮೋಸ್ಟ್ ಎರಡು ಮೂರು ಸತಿ ತೋರಿಸಿದ್ದೀನಿ, ಒಂದು ರೌಂಡ್ ಬಂದುಬಿಟ್ಟಿದೆ ಅದಾಗಲೇ ಗಿಡ. ಎಷ್ಟಲಾಗುತ್ತೋ ಅಷ್ಟು ನಾನು ಮಣ್ಣು ಲೂಸ್ ಮಾಡಿಬಿಟ್ಟು ಗೊಬ್ಬರ ಕೊಟ್ಟಿದ್ದೀನಿ. ಇಲ್ಲಿ ಇನ್ನೊಂದು ಅಪ್ಡೇಟ್ ಕೊಡಬೇಕಿತ್ತು. ಮನಿ ಪ್ಲ್ಯಾಂಟಲ್ಲಿ ಅಕ್ಕಿ ಗೂಡು ಕಟ್ಟಿತ್ತು, ಅದು ನಾನು ತೋರಿಸಿದ್ದೆ ಅಕ್ಕಿ ಇದ್ದಿದ್ದು ಸಹ. ಅದು ಮೊಟ್ಟೆ ಸಹ ಇಟ್ಟಿತ್ತು. ಇನ್ನು ಇರುತ್ತಲ್ವ ಮೊಟ್ಟೆ, ಚೆನ್ನಾಗಿ ಅಕ್ಕಿ ಇದೆ ಅಂದ್ಕೊಂಡು ಸುಮ್ಮನೆ ಇದ್ವಿ. ಅದೇನಾಯಿತು ಗೊತ್ತಿಲ್ಲ, ಒಂದು ನಾನು ನಿಮಗೆ ತೋರಿಸಿ ಒಂದು ಟೂ ಡೇಸ್ ಇತ್ತಷ್ಟೆ. ಆಮೇಲೆ ಮೊಟ್ಟೆ ಕಾಣಿಸ್ತಾ ಇರಲಿಲ್ಲ. ಮೊಟ್ಟೆನೂ ಇಲ್ವಾ ಅಂದ್ಕೊಂಡು ನೋಡಿದ್ರೆ ಅಕ್ಕಿನೂ ಬರಲಿಲ್ಲ ಅವತ್ತು. ಆಮೇಲೆ ಗೊತ್ತಾಯಿತು ಕಾಗೆನೋ ಏನೋ ಬಂದು ಮೊಟ್ಟೆ ತಿನ್ಕೊಂಡಿದೆ, ಅದಕ್ಕೆ ಪಕ್ಷಿ ಬರ್ತಿಲ್ಲ ಅಂದ್ಬಿಟ್ಟು ಸುಮ್ಮನಾದ್ವಿ. ಗೂಡೇನು ಕಿತ್ತಾಕಿಲ್ಲ, ಹಾಗೇ ಇದೆ. ಅದು ಯಾವಾಗಾದರೂ ಬಂದರೂ ನೆಕ್ಸ್ಟು ಯೂಸ್ ಆಗಲಿ ಅಂದ್ಬಿಟ್ಟು. ಅರಿಶಿನ ಇದು ನೋಡ್ಬೋದು, ನಾನು ಚಿಕ್ಕದಿಟ್ಟಿದ್ದು ಅಪ್ಡೇಟ್ ಹಾಕಿದ್ದೆ, ಎಷ್ಟು ಚೆನ್ನಾಗಿ ಗ್ರೋತ್ ತೊಗೊಂಡಿದೆ. ಅದಕ್ಕೂ ಸ್ವಲ್ಪ ಗೊಬ್ಬರ ತಂದಿರೋದಿತ್ತಲ್ವ, ಇನ್ನಿಟ್ಟು ಸುಮ್ಮನೆ ವೇಸ್ಟ್ ಆಗುತ್ತೆ ಅಂದ್ಬಿಟ್ಟು ಎಲ್ಲ ಹಾಕಿದ್ದೀನಿ ಅದಕ್ಕೆ. ಸ್ವಲ್ಪ ಸ್ವಲ್ಪ ಜಾಸ್ತಿ ಜಾಸ್ತಿನೇ ಹಾಕಿದ್ದೀನಿ, ಯಾಕಂದರೆ ಅರಿಶಿನ ಚೆನ್ನಾಗಿ ಬರಲಿ ಈ ಸತಿ ಅಂದ್ಬಿಟ್ಟು ಹಾಕಿದ್ದೀನಿ. ಸ್ವಲ್ಪನೇ ಬಳ್ಳಿ ಇರೋದು, ಗೆಡ್ಡೆ ಇರೋದ್ರಿಂದ ಎಷ್ಟು ಬರುತ್ತೆ ನೋಡಬೇಕು. ಇದು ಒಂದೆಲಗ ಸೊಪ್ಪು, ಇದಕ್ಕೂ ಸ್ವಲ್ಪ ಆ್ಯಡ್ ಮಾಡಿದ್ದೀನಿ. ಹಾಗಲಕಾಯಿ ಬಳ್ಳಿ, ಇದು ಅದೇ ಬೀಜ ಬಿದ್ದು ಉಟ್ಕೊಂಡಿರೋದು ನೋಡಿ. ಇನ್ನೊಂದು ಕವರಲ್ಲಿ ತಂದಿಟ್ಕೊಂಡಿದ್ದೀನಿ, ಒಂದು ಡಬ್ಬ ಒಂದು ಕವರ್ಗೆ ಹಾಕಿ ತೊಗೊಂಬಂದಿದ್ದೆ ಗೊಬ್ಬರ. ಇದು ಖಾಲಿ ಆದರೆ ಅದ್ರಲ್ಲಿ ಕೊಡ್ತೀನಿ ನೋಡಿ. ಈ ರೀತಿ ಚೆನ್ನಾಗಿ ಕಾಯಿ ಆಗ್ತಾಯಿದೆ. ಆದರೆ ನೋಡಿ ನೀವು ಇಷ್ಟು ಸಣ್ಣ ಈಚು ಇದ್ದಾಗಲೇ ಸ್ವಲ್ಪ ಎಲ್ಲೋ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ, ಉದುರೋಗುತ್ತೆ. ಅದಕ್ಕೆ ಈ ಗೊಬ್ಬರ ಕೊಟ್ಟಮೇಲೆ ನಾನು ಚೆಕ್ ಮಾಡ್ತೀನಿ, ಸರಿ ಹೋದರೆ ಇಟ್ಕೋತೀನಿ, ಇಲ್ಲಾಂದರೆ ಬಳ್ಳಿನೇ ಕಿತ್ತಾಕ್ಬಿಡ್ತೀನಿ. ಗೊಬ್ಬರ ಕೊಟ್ಟಮೇಲೆ ಟ್ರೈ ಮಾಡ್ತೀನಿ ಒಂದು ಸತಿ. ಮತ್ತು ತಿರ್ಗಾ ಬ್ರಹ್ಮಕಮಲದಲ್ಲಿ ತಿರ್ಗಾ ಮೊಗ್ಗಾಗ್ತಾಯಿದೆ. ಲಾಸ್ಟ್ ಟೈಮ್ ಏನಾಯಿತು ಅಂದರೆ ಮೊಗ್ಗೆಲ್ಲ ಆಯಿತು, ದಪ್ಪ ಆಗೋವರೆಗೂ ನಾನಿದ್ದೆ. ಆಮೇಲೆ ಊರಿಗೆ ಹೊಟ್ಟೋದೆ. ಫ್ಲವರಿಂಗ್ ಆಗಿದ್ದು ನಾನು ವಿಡಿಯೋ ಮಾಡೋಕ್ಕೂ ಆಗಲಿಲ್ಲ, ನಿಮ್ಗೆ ಶೇರ್ ಮಾಡೋಕ್ಕೂ ಆಗಲಿಲ್ಲ. ಈ ಸತಿ ಮೊಗ್ಗೆಲ್ಲ ಬರ್ತಾಯಿದ್ದಾವೆ, ಚೆನ್ನಾಗಿ ಹೂವು ಆದರೆ ಈ ಸತಿ ವಿಡಿಯೋ ಶೇರ್ ಮಾಡ್ತೀನಿ. ಲಾಸ್ಟ್ ಇಯರು ವಿಡಿಯೋ ಮಾಡಿ ಹಾಕಿದ್ದೆ, ಈ ವರ್ಷ ಆಗಲಿಲ್ಲ ಬ್ರಹ್ಮಕಮಲದ್ದು ವಿಡಿಯೋ ಮಾಡಿ ಹಾಕೋಕ್ಕೆ. ಇದು ಅಷ್ಟೇ, ಇದು ಮಣ್ಣು ಆಗಲೇ ನಾನು ಫಸ್ಟೇ ಲೂಸ್ ಮಾಡಿ ಬಿಟ್ಬಿಟ್ಟಿದ್ದೀನಿ. ಇವಾಗ ನಾನು ವಿಡಿಯೋ ಗೊಬ್ಬರ ವಿಡಿಯೋ ಮಾಡ್ಕೊತ ಗೊಬ್ಬರ ಹಾಕ್ತಾಯಿದ್ದೀನಿ. ಯಾಕಂದರೆ ಅಲ್ಲಿ ಮಣ್ಣು ಲೂಸ್ ಮಾಡೋದನ್ನು ವಿಡಿಯೋ ಮಾಡ್ಕೊಳಕ್ಕೆ ಹೋದರೆ ವಿಡಿಯೋ ಇನ್ನೂ ಲೆಂತ್ ಆಗುತ್ತೆ ಅಂದ್ಬಿಟ್ಟು ನಾನು ಫಸ್ಟೇ ಮಣ್ಣು ಲೂಸ್ ಮಾಡಿ ಮತ್ತು ಗೊಬ್ಬರ ಆ್ಯಡ್ ಮಾಡಿಬಿಟ್ಟು ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ, ಈ ರೀತಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇವೆರಡು ಕಟ್ಟಿಂಗ್ ಇಟ್ಟಿರೋದು, ಇದು ಕಡ್ಡಿ ಹೆಲ್ದಿಯಾಗಿದೆ, ಎಲೆಗಳೆಲ್ಲ ಎಲ್ಲೋ ಆಗಿ ಉದುರೋಯ್ತು. ಮತ್ತು ಇದು ಅಷ್ಟೇ, ಇದೇನು ಅಷ್ಟು ಹೆಲ್ದಿಯಾಗಿಲ್ಲ. ನೋಡೋಣ ಎಷ್ಟು ಬರುತ್ತೆ ಅಷ್ಟು ಬರಲಿ ಅಂತ ಹಾಕ್ತಾಯಿದ್ದೀನಿ. ಈ ದಾಸವಾಳ ಈಗ ಒಂದೇ ಒಂದು ಮೊಗ್ಗು ಕಾಣಿಸ್ತಾ ಇದೆ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ, ಯಾಕಂದರೆ ಇನ್ನೂ ತುಂಬ ಚಿಕ್ಕದಿದೆ, ಕಾಣಿಸೋದು ಡೌಟು. ನೋಡಿ ಇಲ್ಲಿ ತುಂಬ ಚಿಕ್ಕದಿದೆ, ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಇದು ತೊಗೊಂಡ್ಬಂದು ಹಾಕಿದ್ಮೇಲೆ ಇದೇ ಫಸ್ಟು ಮೊಗ್ಗು ಆಗಿರೋದದು. ಲಾಸ್ಟ್ ಟೈಮ್ ಆಗಿತ್ತು, ಆದರೆ ಫುಲ್ಲು ಹುಳ ಬಂದು ಹೊಟ್ಟೋಯ್ತು. ಇದು ಎರಡೇ ಎರಡು ಸೇವಂತಿಗೆ ಗಿಡ ಇದೆಯಲ್ವ, ಪಿಂಕು ಮತ್ತು ವೈಟು, ಅದಕ್ಕೂ ಗೊಬ್ಬರ ಕೊಟ್ಟಿದ್ದೀನಿ. ಇದೆಲ್ಲ ತುಂಬ ಗಟ್ಟಿ ಇದೆ ಮಣ್ಣು, ಹಂಗಾಗಿ ಮೇಲೆ ಕೊಟ್ಟಿದ್ದೀನಿ ಲೂಸ್ ಮಾಡಿ. ನೋಡೋಣ ನೆಕ್ಸ್ಟು ಒಂದು ಎರಡು ಮೂರು ಕಟ್ಟಿಂಗ್ ಇಡೋಣ ಅಂದ್ಕೊಂಡಿದ್ದೀನಿ. ಇವಾಗ ಕಟ್ಟಿಂಗ್ ಇಟ್ಟರೆ ನಮಗೆ ಚಳಿಗಾಲದಲ್ಲಿ ಚೆನ್ನಾಗಿ ಹೂವು ಬರುತ್ತೆ ಅಂತ ಅಂದ್ಕೊಂಡು ಹೊಸದು ಯಾವ್ದ್ಯಾವ್ದು ಬರುತ್ತೆ ಅವೆಲ್ಲ ಕಟ್ಟಿಂಗ್ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಹಂಗೇನಾರು ನಾನು ಹೊಸ ಪಾಟಿಗೆ ಹಾಕಿದ್ರೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇದೆಲ್ಲ ಲಾಸ್ಟು ಇದರಲ್ಲಿ ಬೀಜ ಹಾಕಿದ್ನಲ್ವ ನೋಡಿ, ಇದು ಎಲ್ಲ ಒಂದೇ ಸತಿ ಹಾಕಿತ್ತು ನಾನು. ಇವೆರಡು ಇದೊಂದು ಪಾಟಲ್ಲಿ ಮಾತ್ರ ಇಷ್ಟು ದೊಡ್ಡ ಸಸಿ ಬಂತು, ಬೇರೆಯವರಲ್ಲೆಲ್ಲ ಕಮ್ಮಿ ಕಮ್ಮಿನೇ ಇದೆ. ಇವೆಲ್ಲ ಪಾಟನ್ನು ತೆಗ್ದಿಕ್ಬಿಟ್ಟು ನಾನು ಇವಕ್ಕೂ ಗೊಬ್ಬರ ಕೊಡ್ತೀನಿ. ಇದು ಕರ್ಬೇವಿನ ಸೊಪ್ಪಿನ ಗಿಡ. ಇದ್ರದ್ದು ಮೇಲೆ ಕವರಲ್ಲಿ ಸೇವಂತಿಗೆ ಕಟ್ಟಿನೋ ಏನೋ ತಂದಿದ್ದು ಕವರಲ್ಲಿ ಮಣ್ಣು ಹಾಗೆ ಇತ್ತು, ಅದನ್ನು ಸುರಿದಿದ್ದೀನಿ ಇವಾಗ ಇದಕ್ಕೆ. ನೋಡಿ ಇಷ್ಟು ಬಂದಿದ್ದಾವೆ ಇವಾಗ ಎಗ್ ದಾಸವಾಳ ಗಿಡ ಮತ್ತು ಕಣಗ್ಲಿ ಗಿಡ, ಇವು ಮೂರಕ್ಕೂ ನೋಡಿ ಇವತ್ತೆಲ್ಲ ಚೂರು ಬಿಸಿಲು ಬರ್ತಾಯಿದೆ, ಇಲ್ಲಾಂದರೆ ಯಾವಾಗಲೂ ಮೋಡ ಮುಚ್ಕೊಂಡಿರುತ್ತೆ ಬ್ಯಾಂಗ್ಳೂರಲ್ಲಿ. ಇದೇ ಆಗೋಗ್ಬಿಟ್ಟಿದೆ ಬ್ಯಾಂಗ್ಳೂರಲ್ಲಂತೂ. ಇತ್ತಾಗ ಜೋರಾಗಿ ಮಳೆನೂ ಬರೋದಿಲ್ಲ, ಇತ್ತಾಗ ಸುಮ್ಮನೆನೂ ಇರೋಲ್ಲ. ಸುಮ್ಮನೆ ಎರಡನಿ ಎರಡನಿ ಬಂದು ಹಾಕಿ ಹಾಕಿ ಹೋಗ್ತಾ ಇರುತ್ತೆ ಮಳೆ ಅಂತೂ. ಗಿಡಗಳಿಗೆ ನೀರು ಆಗಲ್ಲ, ಇಲ್ಲ ಸುಮ್ಮನೆನೂ ಇರಲ್ಲ. ನಮ್ಮನೆ ಹತ್ರ ಅಂತೂ ಹಾಗೆ ಬರ್ತಿದೆ, ಸಿಟಿ ಕಡೆ ಎಲ್ಲ ಜೋರಾಗಿ ಬರ್ತಿದೆಯಂತೆ. ಇದರಲ್ಲೂ ಅಷ್ಟೇ ಫುಲ್ಲು ಬೇರು ಮೇಲೇ ಇದೆ, ಮೇಲೆ ಹಾಕಿರೋದ್ರಿಂದ ಮೇಲೆ ಇದೆ, ಕೆಳಗಡೆ ಹೋಗಿಲ್ಲ ಅನಿಸುತ್ತೆ. ಎಲ್ಲ ಲೂಸ್ ಮಾಡಿದ್ದೀನಿ ನೋಡಿ. ಇದು ಡೇಟ್ಸ್ ಏನೋ ಬೀಜ ಬಿದ್ದು ಉಟ್ಕೊಂಡಿತ್ತು, ಅದು ವೇಸ್ಟು, ನಮಗೇನು ಅದರಿಂದ ಯೂಸ್ ಇಲ್ಲ. ಪಾಟಲ್ಲಿ ಇದ್ದಿತ್ತು ಖಾಲಿ ಆಯಿತು, ಇವಾಗ ಕವರಲ್ಲಿ ಇದ್ದಿತ್ತು ಗೊಬ್ಬರಗಳು ಇವಾಗ ಕೊಟ್ಟಿದ್ದೀನಿ. ಇನ್ನೊಂದು ದಾಸವಾಳ ಉಳ್ಕೊಂಡಿದ್ದೆ, ಮೆರೂನ್ ಕಲರ್ದು ಡಬಲ್ ಪೆಟಲ್ದು, ಅದನ್ನು ಊರಿಗೆ ತೊಗೊಂಡೋದ್ಮೇಲೆ ಊರಲ್ಲೇ ಕೊಡೋಣ ಅಂತ ಸುಮ್ಮನಾಗಿದ್ದೀನಿ. ಇಲ್ಲೇನಾರ ಬೇರೆ ಕಟ್ಟಿಂಗ್ಸು ಇಲ್ಲ ಸೀಡ್ಸ್ ಹಾಕಿದ್ರೆ ನನಗೆ ಆವಾಗ ಗೊಬ್ಬರ ಮಣ್ಣು ಜೊತೆ ಮಿಕ್ಸ್ ಮಾಡ್ಕೊಳಕ್ಕೆ ಬೇಕಾಗುತ್ತೆ ಅಂತ ನೋಡಿ ಒಂದು ಅರ್ಧ ಕವರ್ ಅಷ್ಟೇ ಗೊಬ್ಬರ ಉಳಿಸ್ಕೊಂಡಿದ್ದೀನಿ. ಇನ್ನೆಲ್ಲ ಗಿಡಗಳಿಗೆ ಕೊಟ್ಬಿಟ್ಟು, ಇವಾಗ ಬಿಸಿಲು ಕಮ್ಮಿ ಆಗಿರೋದ್ರಿಂದ ಆ ದಾಸವಾಳ, ಈ ನಾಟಿ ನಮ್ಮದು ರೆಡ್ ಕಲರ್ ದಾಸವಾಳದಲ್ಲೂ ಹೂವು ಕಮ್ಮಿನೇ ಸಿಗ್ತಿದೆ ಇವಾಗ. ಆವಾಗಂತೂ ತುಂಬ ಹೂವು ಸಿಕ್ಕೋದು, ಒಂದು ಐದು ಆರು ಅಂತ ಅದೇ ಕಮ್ಮಿ, ಇನ್ನೂ ಜಾಸ್ತಿ ಹೂವು ಬರ್ತಿತ್ತು. ಇವಾಗ ಇದು ಕರ್ಬೇವಿನ ಸೊಪ್ಪಿಂದಲ್ವ ನೋಡಿ, ಅದಕ್ಕೆ ಸ್ವಲ್ಪ ಜಾಸ್ತಿ ಕೊಟ್ಟೆ. ಮತ್ತು ಇದು ಅಷ್ಟೇ ಕಣಗ್ಲು ಗಿಡ. ಇವು ಮೂರು ಮಾತ್ರ ಈ ಕಡೆ ಇಟ್ಕೊಂಡಿದ್ದೀನಿ. ಅವಕ್ಕೆ ಲೈಟಾಗಿ ಬ್ರ್ಯಾಂಚಸ್ಸಿಗೆ ಮಾತ್ರ ಬಿಸಿಲು ಬೀಳುತ್ತೆ, ಪಾಟ್ ಫುಲ್ಲೆಲ್ಲ ಏನು ಬಿಸಿಲು ಬೀಳಲ್ಲ. ಅದು ಒಂದು ಒಂದು ಟ್ವೆಂಟಿ ಮಿನಿಟ್ಸ್ವರೆಗೂ ಬರ್ಬೋದಷ್ಟೇ, ಟೆನ್ ಟು ಟ್ವೆಂಟಿ ಮಿನಿಟ್ಸ್ವರೆಗೂ ಬಿಸಿಲು ಬರುತ್ತಷ್ಟೆ. ಅಷ್ಟರಲ್ಲೇ ನಮ್ಮ ಗಿಡಗಳು ಇಷ್ಟು ಹೂವು ಕೊಡ್ತಾ ಇದೆಯಲ್ವಾ ಅಂದ್ಕೊಂಡು ಸಮಾಧಾನ ಮಾಡ್ಕೊಂಡು ಸುಮ್ಮನೆ ಆಗಿದ್ದೀನಿ. ಮತ್ತು ಇವಕ್ಕೂ ಎಲ್ಲ ಗೊಬ್ಬರ ಹಾಕಿದ್ದೀನಿ, ಎಲ್ಲ ಗ್ರೋತು. ಯಾವುದಾದ್ರು ಕರ್ಬೇವಿನ ಸೊಪ್ಪಿನ ಗಿಡ ಅಲ್ವಾ, ಯಾರಾರು ಕೇಳಿದ್ರೆ ಕೊಡೋಕ್ಕಾಗುತ್ತೆ, ಸುಮ್ಮನೆ ಸೀಡ್ಸ್ ಎಸೆದ್ರೆ ವೇಸ್ಟ್ ಆಗುತ್ತೆ ಅಂದ್ಬಿಟ್ಟು ಈ ರೀತಿ ಲೋಟಗಳಿಗೆ ಸಣ್ಣ ಪಾಟ್ಗಳಿಗೆ ಹಾಕಿಟ್ಟಿದ್ದೀನಿ. ಅಷ್ಟೇ ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಯಾರ್ಯಾರಿಗೆಲ್ಲ ಇಷ್ಟ ಆಯಿತು ವಿಡಿಯೋ ಪ್ಲೀಸ್ ಒಂದು ಲೈಕ್ ಕೊಟ್ಬಿಟ್ಟು ವಿಡಿಯೋ ನೋಡಿ, ಮತ್ತು ವಿಡಿಯೋ ನೋಡಿ ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ friends. Thank you for watching. Thank you.